ಸ್ನೇಹಿತರೆ, ಒಂದೂರಿನಲ್ಲಿ ವ್ಯಕ್ತಿತ್ವ ವಿಕಸನ ತರಬೇತಿ ಕೇಂದ್ರದ ಮೊದಲ ದಿನದ ತರಬೇತಿಗೆ ಹಾಜರಾಗಿದ್ದ ವಿದ್ಯಾರ್ಥಿಗಳನ್ನು ಕುರಿತು ಶಿಕ್ಷಕರು, ವಿದ್ಯಾರ್ಥಿಗಳೇ, ನಿಮಗೀಗ ಒಂದು ಸಣ್ಣ ಪರೀಕ್ಷೆ ಕೊಡುತ್ತೇನೆ, ಬರೆಯಲು ಸಿದ್ಧರಾಗಿ ಎಂದರು. ಇದ್ದಕ್ಕಿದ್ದಂತೆ ಪರೀಕ್ಷೆ ಬರೆಯಿರಿ ಎಂದು ಹೇಳುತ್ತಿದ್ದಾರಲ್ಲ, ಏನಿರಬಹುದು ಎಂಬ ಕುತೂಹಲದಿಂದಲೇ ವಿದ್ಯಾರ್ಥಿಗಳು ಬರೆಯಲು ಸಿದ್ಧರಾದರು. ಎಲ್ಲರಿಗೂ ಒಂದೊಂದು ಪ್ರಶ್ನೆ ಪತ್ರಿಕೆ ಕೊಟ್ಟ ಶಿಕ್ಷಕರು ಪುಟವನ್ನು ತಿರುಗಿಸಿ ನೋಡಿ ಉತ್ತರ ಬರೆಯಲು ಹೇಳಿದರು. ವಿದ್ಯಾರ್ಥಿಗಳು ಪುಟ ತಿರುಗಿಸಿದಾಗ ಅಚ್ಚರಿಯಾಯಿತು. ಯಾಕೆಂದರೆ ಖಾಲಿ ಹಾಳೆಯ ಮಧ್ಯೆ ಒಂದು ಕಪ್ಪು ಚುಕ್ಕಿ ಬಿಟ್ಟರೆ ಅಲ್ಲಿ ಯಾವುದೇ ಪ್ರಶ್ನೆಗಳಿರಲಿಲ್ಲ. ಕಕ್ಕಬಿಕ್ಕಿಯಾದ ವಿದ್ಯಾರ್ಥಿಗಳಿಗೆ ಏನು ಬರೆಯಬೇಕೆಂಬುದು ತಿಳಿಯದ ಸುಮ್ಮನಿದ್ದಾಗ ಆಗ ಶಿಕ್ಷಕರು, ನಿಮಗೆ ಏನು ತೋಚುತ್ತೋ ಅದನ್ನೇ ಬರೆಯಿರಿ ಎಂದರು. ವಿದ್ಯಾರ್ಥಿಗಳು ಬಿಳಿ ಹಾಳೆಯ ಮಧ್ಯೆ ಕಾಣುತ್ತಿದ್ದ ಆ ಕಪ್ಪು ಚುಕ್ಕಿಯನ್ನೇ ವರ್ಣಿಸಿ ಬರೆಯತೊಡಗಿದರು. ಬರೆಯಲು ಕೊಟ್ಟ ಅವಧಿ ಮುಗಿದ ಮೇಲೆ ಶಿಕ್ಷಕರು ಒಬ್ಬೊಬ್ಬರನ್ನಾಗಿ ತಾವು ಬರೆಯುವುದನ್ನು ಓದಲು ಕೇಳಿದರು. ಆಗ ವಿದ್ಯಾರ್ಥಿಗಳು ತಾವು ಬರೆದಿದ್ದ ಕಪ್ಪು ಚುಕ್ಕಿ ಎಲ್ಲಿದೆ, ಅದರ ಕಾರಣವೇನು, ಅದರ ಗಾತ್ರ ಎಷ್ಟು ಇತ್ಯಾದಿ ವಿವರಗಳನ್ನು ಓದಿದರು. ಎಲ್ಲರೂ ಓದಿ ಮುಗಿಸಿದ ಮೇಲೆ ಶಿಕ್ಷಕರು, ವಿದ್ಯಾರ್ಥಿಗಳೇ, ನಾನು ನಿರೀಕ್ಷಿಸಿದ ಉತ್ತರವನ್ನು ನಿಮ್ಮಲ್ಲಿ ಯಾರೊಬ್ಬರು ಬರೆಯದ ಕಾರಣ ಇಂದಿನ ಪರೀಕ್ಷೆಯಲ್ಲಿ ನಿಮಗೆ ಮಾರ್ಕ್ಸ್ ಕೊಡಲು ಸಾಧ್ಯವಿಲ್ಲ ಎಂದರು. ಆಗ ವಿದ್ಯಾರ್ಥಿಗಳಿಗೆ ಮತ್ತೆ ಆಶ್ಚರ್ಯ ಆಯಿತು. ಸರ್, ಈ ಖಾಲಿ ಹಾಳೆಯಲ್ಲಿ ಒಂದು ಕಪ್ಪು ಚುಕ್ಕಿ ಬಿಟ್ಟರೆ ಬರೆಯಲು ಇನ್ನೇನಿದೆ, ನೀವೇ ಹೇಳಿ ಎಂದರು. ಆಗ ಶಿಕ್ಷಕರು, ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕಪ್ಪು ಚುಕ್ಕಿಯನ್ನು ಬಿಟ್ಟರೆ ಬೇರೇನೂ ಇಲ್ಲವೆಂದುಕೊಂಡು ಅದರ ಬಗ್ಗೆಯೇ ಬರೆದಿರುವಿರಿ. ಆದರೆ ಅದರ ಸುತ್ತಲೂ ಆವರಿಸಿಕೊಂಡಿರುವ ಬಿಳಿ ಬಣ್ಣದ ಬಗ್ಗೆ ಗಮನವನ್ನೇ ಹರಿಸಿಲ್ಲವಲ್ಲ, ಅದರ ಬಗ್ಗೆ ಯೋಚಿಸಲೂ ಇಲ್ಲ. ಚಿಕ್ಕದಾದ ಕಪ್ಪು ಚುಕ್ಕಿಯ ಮೇಲೆಯೇ ಗಮನವನ್ನು ಕೇಂದ್ರೀಕರಿಸುವ ಬದಲು ಅದರ ಸುತ್ತಲೂ ವಿಶಾಲವಾಗಿರುವ ಬಿಳಿ ಬಣ್ಣದ ಮೇಲೆ ಗಮನಹರಿಸಿದ್ದರೆ ನಿಮಗೆ ಬರೆಯಲು ವಿಷಯ ಸಿಗುತ್ತಿತ್ತು, ನಿಮ್ಮ ಯೋಚನಾ ಲಹರಿ ಬದಲಾಗುತ್ತಿತ್ತು, ನಿಮ್ಮ ದೃಷ್ಟಿಕೋನವು ವಿಸ್ತಾರವಾಗುತ್ತಿತ್ತು. ಇದು ಜೀವನಕ್ಕೂ ಅನ್ವಯಿಸುತ್ತದೆ ಎಂದರು. ಹೇಗೆ ಸಾರ್ ಎಂದು ಕೆಲವು ವಿದ್ಯಾರ್ಥಿಗಳು ಕುತೂಹಲದಿಂದ ಕೇಳಿದರು. ಆಗ ಶಿಕ್ಷಕರು, ಕೆಲವೊಮ್ಮೆ ಜೀವನದಲ್ಲಿ ಬರುವ ನೋವು, ನಿರಾಸೆ, ಸೋಲು, ಸಮಸ್ಯೆ, ಬೇಸರ, ದುಃಖ ಇವೆಲ್ಲ ಚಿಕ್ಕ ಕಪ್ಪು ಚುಕ್ಕೆ ಇದ್ದ ಹಾಗೆ. ಇದರ ಬಗ್ಗೆಯೇ ಗಮನಹರಿಸುತ್ತಾ, ಇದರ ಬಗ್ಗೆಯೇ ಯೋಚಿಸುತ್ತಾ ಅದರ ಆಚೆಗೆ ವಿಶಾಲವಾಗಿರುವ ಬಿಳಿ ಹಾಳೆ ಎಂಬ ಅದ್ಭುತವಾದ ಜೀವನದ ಕಡೆಗೆ ದೃಷ್ಟಿ ಹರಿಸುವುದನ್ನೇ ಬಿಟ್ಟು ಬಿಡುತ್ತೇವೆ. ಹಾಗಾಗಬಾರದು. ನಮ್ಮ ದೃಷ್ಟಿಕೋನವನ್ನು ಕಪ್ಪು ಚುಕ್ಕಿಯ ಕಡೆಗೆ ಸೀಮಿತಗೊಳಿಸದೆ ಅದರ ಆಚೆಗೂ ಚಾಚಿದಾಗಲೇ ದೇವರು ಕರುಣಿಸಿರುವ ಅದ್ಭುತ ವರವಾಗಿರುವ ಈ ಪ್ರಪಂಚದ ಬೆರಗನ್ನು ಕಾಣಲು ಸಾಧ್ಯ, ಜೀವನದ ಪ್ರತಿ ಕ್ಷಣವನ್ನು ಸಂತಸದಿಂದ ಅನುಭವಿಸಲು ಸಾಧ್ಯ ಎಂಬ ಜೀವನದ ಪಾಠವನ್ನು ತಿಳಿಸಿಕೊಡುವುದು ಇಂದಿನ ಪರೀಕ್ಷೆಯ ಉದ್ದೇಶವಾಗಿತ್ತೇ ಹೊರತು ನಿಮಗೆ ಮಾರ್ಕ್ಸ್ ನೀಡುವುದಕ್ಕಲ್ಲ ಎಂದರು ಶಿಕ್ಷಕರು. ಸ್ನೇಹಿತರೆ, ಈ ಸಣ್ಣ ಕಥೆಯಿಂದ ನೀವೇನು ತಿಳಿದುಕೊಂಡಿದ್ದೀರಿ ಎನ್ನುವುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.